ಓಂ ಶ್ರೀ ಸಾಯಿರಾಮ್. ಗಂಗೆ ಗೌರಿ ಚಿತ್ರದ ತಂಡದ ಎಲ್ಲರಿಗೂ ನನ್ನ ಶುಭಾಶಯ. ಪುರುಷೋತ್ತಮ್ ಇಂಥ ಚಿತ್ರಗಳು ಮಾಡೋದ್ರಲ್ಲಿ ದಿಟ್ಟ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಮಠಗಳಿದೆ ಎಲ್ಲ ಕಡೆ ಆ ಮಠದ ಚಿತ್ರ ಎಲ್ಲ ಮಾಡಿದ್ದಾರೆ. ನಿರ್ಮಾಪಕರು ಚೆನ್ನಾಗಿರ್ಬೇಕು. ನಿರ್ಮಾಪಕರು ಏನ್ ದುಡ್ಡು ಹಾಕ್ತಾರೆ, ಆ ದುಡ್ಡು ಹೆಂಗ್ ವಾಪಸ್ ತಗೋಬೇಕು ನಿರ್ಮಾಪಕರಿಗಿಂತ ನಮ್ಮ ಪುರುಷೋತ್ತಮ ಅವ್ರಿಗೆ ಚೆನ್ನಾಗಿ ಗೊತ್ತು. ಇಂಡಸ್ಟ್ರಿ ಬೆಳಿಬೇಕಂದ್ರೆ ಇಂಥ ನಿರ್ದೇಶಕರು ಇರಬೇಕು. ಇಂಥವ್ರಿಂದ ಇಂಡಸ್ಟ್ರಿ ಬೆಳಕ್ಕೆ ಅವಕಾಶ ಇರುತ್ತೆ. ಎಷ್ಟು ಇನ್ವೆಸ್ಟ್ ಮಾಡಿದ್ರೆ ಈ ಚಿತ್ರಕ್ಕೆ ದುಡ್ಡು ವಾಪಸ್ ಬರುತ್ತೆ ಅನ್ನೋದು ಫಸ್ಟ್ ಅವ್ರು ಲೆಕ್ಕ ಹಾಕೊಂತಾರೆ. ಆ ಲೆಕ್ಕ ಹಾಕೊಂಡು ಸಿನಿಮಾ ಮಾಡ್ತಾರೆ ಅವರು. ಅದಕ್ಕೆ ಇಷ್ಟು ಸಿನಿಮಾ ಮಾಡಕ್ಕೆ ಅವಕಾಶ ಸಿಕ್ತು. ಇವತ್ತು ಗಂಗಾ ಗೌರಿ ತಂಡ ಯಾಕೆ ಅವ್ರನ್ನ ಇಷ್ಟಪಟ್ಟಿದ್ದಾರೆ, ಯಾಕೆ ಅವ್ರ ನಿರ್ದೇಶಕರಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಅದೇ ಕಾರಣ. ಗಣೇಶ್ ಅವ್ರು ಹೇಳಿದಾಗ ನಮ್ಗೆ ಖುಷಿ ಆಯ್ತು. ಪುರುಷೋತ್ತಮ್ ನಾವೆಲ್ಲ ಸೇರಿ ಈ ಸಿನಿಮಾ ಮಾಡ್ತಾ ಇದೀವಿ ನಾವು. ಅಂದ್ರೆ ನಿರ್ಮಾಪಕರಂದ್ರೆ ಕೇವಲ ದುಡ್ಡು ಪೋಣಿಸೋದಲ್ಲ, ಒಂದು ಟೀಮ್ ಮಾಡ್ಕೋಬೇಕು ನಿರ್ಮಾಪಕರು. ಆ ಟೀಮ್ ಸಹಾಯ ತಗೊಂಡು ಇದು ನಮ್ಮ ಸಿನಿಮಾ, ಇದು ನಮ್ಮದು ಅಂತ ಯಾವಾಗ ಅನ್ಕೊಂತೀವೋ ಆವಾಗ ಸಿನಿಮಾ ಬೇಗ ಮುಗೀತದೆ, ಹಾಗೆ ನಾವು ಹಾಕಿದ ದುಡ್ಡು ವಾಪಸ್ ಬರುತ್ತೆ. ನಿಮ್ಮೆಲ್ಲರಿಗೂ ಗೊತ್ತು, ಈ ಕಾಲದಲ್ಲಿ ಸಿನಿಮಾ ಮಾಡ್ದಂದ್ರೆ ಯಾಕಪ್ಪ ಸಿನಿಮಾ ಮಾಡ್ತೀಯ ಅಂತ ಕೇಳ್ತಾರೆ. ಆದ್ರೂ ನಮ್ಮ ಸಿನಿಮಾ ಬಿಟ್ಟು ಬೇರೆ ಏನು ಗೊತ್ತಿಲ್ಲ. ಕಷ್ಟ ಆಗಲಿ ಸುಖ ಆಗಲಿ ನಾವು ಸಿನಿಮಾನಲ್ಲೇ ಇರಬೇಕು, ಸಿನಿಮಾನಲ್ಲಿ ಸಾಯ್ಬೇಕು. ಕೊನೆ ಉಸಿರಿರೋವರೆಗೂ ಸಿನಿಮಾ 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 ಅಂತ ನಾವು ಆಸೆ ಪಡ್ತೀವಿ. ಅದರಿಂದಾನೇ ಇವತ್ತು ಇಷ್ಟು ಕಲಾವಿದರು, ಇಷ್ಟು ನಿರ್ದೇಶಕರು, ಇಷ್ಟು ನಿರ್ಮಾಪಕರು ಇಲ್ಲಿ ಕೂತಿದೀವಿ ನಾವು. ಗಣೇಶ ಬಗ್ಗೆ ಹೇಳ್ಬೇಕಂದ್ರೆ ಗಣೇಶ ಕೇವಲ ನಟ ಅಲ್ಲ, ಎಷ್ಟು ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ಅವರು ಭಾಗವಹಿಸ್ತಾರೆ. ಇವರದೇ ಆದಂತ ಒಂದು ಸ್ಕೂಲು ಕಾಲೇಜ್ ಇದೆ, ಒಂದು ಬ್ಲಡ್ ಬ್ಯಾಂಕ್ ಇದೆ, ದೊಡ್ಡ ಟೀಮ್ ಇದೆ ಅವರ ಹಿಂದೆ, ಗಣೇಶ್ ಅವ್ರ ಹಿಂದೆ. ಖುಷಿ ಆಗತ್ತೆ. ನನ್ನ ಹುಟ್ಟಿದಬ್ಬ ಬಂದ ತಕ್ಷಣ ಒಂದು ತಿಂಗಳ ಮುಂಚಿತವಾಗಿ ಅವ್ರು ಪ್ಲಾನ್ ಮಾಡ್ತಾರೆ, ಇಲ್ಲಿ ಕ್ಯಾಂಪ್ ಮಾಡೋಣ, ಯಾವ ರೀತಿ ಸಹಾಯ ಮಾಡೋಣ ಅಂತ. ಆ ಟೀಮ್ ಎಲ್ಲ ಬರುತ್ತೆ ಮನೆಗೆ. It's a great thing Ganesh ಅವ್ರದ್ದು.
ಓಂ ನಮಃ ಶಿವಾಯ. ಎಲ್ರಿಗೂ ನಮಸ್ಕಾರ.
ಇವತ್ತು ನಮ್ಮ ಗಂಗೆ ಗೌರಿಯ ಚಲನಚಿತ್ರದ ಮುಹೂರ್ತ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶತಚಿತ್ರ ನಿರ್ದೇಶಕರಾದ ಸಾಯಿ ಪ್ರಕಾಶ್ ಸರ್ ಅವರು ನಮಗೆ ಜಾಸ್ತಿನೇ ಮಾತಾಡಿದ್ದಾರೆ. ಅದೇನಂತ ಅತಿಶಯೋಕ್ತಿ ಅನ್ಕೊಳ್ಳಲ್ಲ ನಾನು. ಬಹಳ ಸಂತೋಷ ಆಗುತ್ತೆ ಸರ್, ತಾವು ನನ್ನ ಸೇವೆಯನ್ನ ಗುರುತಿಸಿ ಅಂತ ಒಂದು ವೇದಿಕೆಯಲ್ಲಿ ಮಾತಾಡಿದ್ದಕ್ಕೆ. ಜೊತೆಗೆ ನಮ್ಮ ಯಶಸ್ವಿ ಟಿವಿ ಕ್ಷೇತ್ರದಲ್ಲಿ, ತಮ್ಮದ ಕ್ಷೇತ್ರದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥ ರವಿ ಗವಳಿ ಸರ್ ಜೊತೆಲಿದ್ದಾರೆ. ಅವ್ರ ಜೊತೆ ನಾವು ಕೆಟಿವಿನಲ್ಲಿ ಅವರ ಸಹಪಾಠಿಗಳಾಗಿ ಕೆಲಸ ಮಾಡೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿಗೆಲ್ಲ ಇಲ್ಲಿ ಸುಮಾರು ಜನ ಕೋ ಪ್ರೊಡ್ಯೂಸರ್ಸ್ ಇದ್ದಾರೆ ಈ ಸಿನಿಮಾಗೆ, ಒಬ್ಬನೇ ಅಂತ ಹೇಳ್ಕೊಳಕ್ಕಾಗಲ್ಲ. ನನ್ನ ಅಳಿಯ ಮಗಳು ಸುನೀತಾ ಅವರು, ಮತ್ತೆ ನಮ್ಮ ಈ ನಾಯಕ ನಟಿ ರೂಪಾಲಿ ಅವರು, ಹಾಗೆ ಸುಮಾರು ಜನ ಸ್ನೇಹಿತರಿದ್ದಾರೆ, ಅವರು ಕೂಡ ನಮಸ್ಕಾರ ತಿಳಿಸ್ತಾ. ಹಾಗೆ ನಮ್ಮ ಬಸವರಾಜ್ ಅವರು, JB diagnostic ಸೆಂಟರ್ನ ಬಸವರಾಜ್ ಅವರು ಕೂಡ ಇದರಲ್ಲಿ ಪಾರ್ಟ್ನರ್ ಆಗಿದ್ದಾರೆ. ಇವರೆಲ್ಲ ನಮ್ಮ ಈ ಒಂದು ಗಂಗೆ ಗೌರಿ ಚಲನಚಿತ್ರಕ್ಕೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇವತ್ತು ನಾನು ಈ ಒಂದು ಸ್ಟೇಜಿಗೆ ಬರ್ಬೇಕಂದ್ರೆ ಮೊದಲನೇ ಸ್ಟೆಪ್ ಅಂದ್ರೆ, ಫಸ್ಟ್ ಸಿನಿಮಾದಲ್ಲಿ ಯಾರು ಪರಿಚಯ ಇರಲಿಲ್ಲ, ಸಿನಿಮಾ ಕ್ಷೇತ್ರ ಏನು ಅಂತ ಗೊತ್ತಿರ್ಲಿಲ್ಲ, ನಾನೇನು ಅಂತ ಯಾರಿಗೂ ಗೊತ್ತಿರ್ಲಿಲ್ಲ. ಅಂತ ಸಮಯದಲ್ಲಿ ಇಂಥ ಒಂದು ದೇವಸ್ಥಾನದಲ್ಲಿ ನಮ್ಮ ಕೆ ನಾಗೇಶ್ ಕುಮಾರ್ ಅವ್ರು ನೆನೆಸ್ಕೊಳ್ಳಿಲ್ಲ ಅಂದ್ರೆ ಅದು ನಿಜವಾಗ್ಲೂ ತಪ್ಪಾಗುತ್ತೆ. ಅವರು ತಮ್ಮ ಸ್ವಂತ ಸ್ಟುಡಿಯೋಗೆ ನನ್ನನ್ನ ಕರ್ಕೊಂಡೋಗಿ, ತಮ್ಮ ಗಾಡಿನಲ್ಲಿ, ನನ್ನ ಹತ್ರ ವೆಹಿಕಲ್ ಇರ್ಲಿಲ್ಲ ಅವಾಗ, ಅವ್ರ ಗಾಡಿನ ನನ್ನನ್ನ ಅವರ ಸ್ಟುಡಿಯೋ ಕರ್ಕೊಂಡೋಗಿ ಫೋಟೋಗಳನ್ನ ಹೊಡೆಸಿ, ಇವರು ಮತ್ತೆ ರವಿ ಶ್ರೀವತ್ಸ ಅವರು, ಅವ್ರ ಸ್ಟುಡಿಯೋದಲ್ಲಿ ಇವ್ರ ಸ್ಟುಡಿಯೋದವರು, ಪ್ರಜಾವಾಣಿ ಇರ್ಬೋದು, ಉದಯವಾಣಿ ಇರ್ಬೋದು, ಎಲ್ಲಾ ಪತ್ರಿಕೆಗಳಿಗೂ ನನ್ನ ಒಂದು ಲೇಖನವನ್ನ ಬರ್ಸೋದಕ್ಕೆ ಅವ್ರ ಸ್ನೇಹಿತರಿಗೆಲ್ಲ ಅವಕಾಶ ಮಾಡಿಕೊಟ್ರು. ಸರ್, ವೇದಿಕೆ ಮುಖಾಂತರ ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು ಸರ್. ಹಾಗೆ ನಮ್ಮ ತಾರಾ ಜೋಡಿ ಅಂದ್ರೆ ತಪ್ಪಾಗಲ್ಲ, ಮನು ಮತ್ತೆ ಮೋಕ್ಷೇಂದ್ರ ಅವರು ಎಲ್ಲೇ ಪ್ರೆಸ್ ಮೀಟ್ ಹೋದ್ರು ಕೂಡ ನನ್ನ ಫೋಟೋಗಳನ್ನ ತೆಗೆದು ನನ್ನ ಕಳಿಸ್ತಾ ಇದ್ರು. ಅದನ್ನ ನಾನು ಬೇರೆ ಕಡೆ ಅವಾಗೆಲ್ಲ ಪ್ರಿಂಟ್ ಮಾಡಿಸ್ಕೊಂಡು ಹೋಗ್ಬೇಕಾಗಿತ್ತು. ಎಲ್ಲ ಕಡೆ ಪ್ರಿಂಟ್ ಮಾಡ್ಕೊಂಡು ಹೋಗಿ ಹೆಸರು ಹಿಂದೆ ಬರೆದು, ಏನ್ ಸಂಭಾವನೆ ಕೊಡದವರು ಪರವಾಗಿಲ್ಲ ಸರ್ ಅಂತ ಒಂದು ಬರೆದು ಕೊಡ್ತಾ ಇದ್ದೆ. ಅದಕ್ಕೆ ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತೀನಿ. ಜೊತೆಗೆ ಕಾಲ ಕಾಲಕ್ಕೆ ನನ್ನ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಎಲ್ಲಾ ಪತ್ರಿಕಾ ಮಾಧ್ಯಮದವರಿಗೂ, ಟಿವಿ ಮಾಧ್ಯಮದವರಿಗೂ ಹೃದಯಪೂರ್ವಕ ಧನ್ಯವಾದಗಳ ಈ ವೇದಿಕೆ ಮುಖಾಂತರ ತಿಳಿಸ್ತೀನಿ. ಈ ಗಂಗೆಗೌರಿ ಸಿನಿಮಾ ಯಾಕೆ ನಾವು ಮಾಡ್ಬೇಕು ಅನ್ಕೊಂಡಿದ್ದು, ಸಿದ್ದರಾಮೇಶ್ವರ ಅನ್ನೋ ಸಿನಿಮಾದಲ್ಲಿ ಸುಮಾರು 3-4 ದಿನ ಶಿವನ ಪಾತ್ರಕ್ಕೆ ನನಗೆ ಕರೆ ಬಂತು. ಆ ಬಂದಾಗ ನಾನು ಯಾಕೋ ಆ ಪಾತ್ರ ನನಗೆ ಇಷ್ಟ ಆಗುತ್ತೋ ಇಲ್ಲೋ, ಅಥವಾ ಬೇರೆ ಬೇರೆ ಕಾರಣಗಳಿರ್ಬೋದು, ಸಂಭಾವನೆ ಇರ್ಬೋದು, ಅಥವಾ ದೂರ ಇರ್ಬೋದು, ಅಥವಾ ನಾನು ಆ ಪಾತ್ರಕ್ಕೆ ಒಪ್ತೀನ ಅನ್ನೋ ಒಂದು ಜಿಜ್ಞಾಸೆನಲ್ಲಿ 3-4 ದಿನ ಅದನ್ನ ಪಾತ್ರ ಮಾಡಕ್ ಒಪ್ಕೊಳ್ಳಿಲ್ಲ. ಕೊನೆಗೆ ಪುರುಷೋತ್ತಮ್ ಅವರು 2 ದಿನ ಟ್ರೈ ಮಾಡಿದ್ರು, ಆಮೇಲೆ ಆಗಲ್ಲ ಬಿಡು ಸುಮ್ಮನೆ ಆಗ್ಬಿಟ್ರು. ಆಮೇಲೆ ಕೊನೆಗೆ ನಿರ್ಮಾಪಕರ ಮಾತಾಡಿ, ಇಲ್ಲ ಪಾತ್ರ ಸೂಟ್ ಆಗುತ್ತೆ ನೀವೇ ಮಾಡಿ ಅಂದ್ರು. ಸೊ ಆ ಪಾತ್ರ ಮಾಡಿದಾಗ ಒಂದು ಚಿಕ್ಕ ಸನ್ನಿವೇಶ ಹೇಳ್ಬೇಕಂದ್ರೆ, ಆ ಊರಲ್ಲೊಬ್ರು ಸೀನಿಯರ್ ಜಡ್ಜ್ ಮನೆ ಅದು. ಆ ಜಡ್ಜ್ ಮನೆ ವರಾಂಡದಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ ಸರ್. ಅವತ್ತ ನಾನು ಜಸ್ಟ್ ಎಂಟ್ರಿ ಆದೆ, ಅವರು ಸ್ವಲ್ಪ ಆ ಊರ ಯಜಮಾನಿ ತರ ಇದ್ರು. ಮನೆ ಕರೆದ್ರು, ಒಳಗಡೆ ಹೋದೆ. ಏನ್ ಮಾಡ್ತೀರಾ ಎತ್ ಮಾಡ್ತೀರಾ ಎಲ್ಲ ಕೇಳಿ ಅಥೆಂಟಿಕ್ ಆಗಿ ಒಳ್ಳೆ ಯಜಮಾನಿ ಕೇಳೋ ತರ ಕ್ವಶನ್ ಕೇಳಿದ್ರು. ಕೊನೆಗೆ ಎದ್ದೋಗಿ ಅಂದ್ರು. ನಾನು ಏನಪ್ಪ ಎಲ್ಲ ಬಂದ್ರು ಹೋದ್ರು ಅಂತ ಸುಮ್ಮನೆ ಬಂದು ಮೇಕಪ್ ಮಾಡ್ಕೊಂಡೆ. ಸೊ ಶಿವನ್ ಗೆಟಪ್ ಆಗಿ ನಾನು ನಮ್ಮ ಹುಡುಗನ ಹತ್ರ ಹೇಳಿ ಫೋಟೋ ತೆಗಿ ಅಂದಾಗ ಪಾಪ ಅಮ್ಮ ಬಂದು, ಅಯ್ಯೋ ಸಾಕ್ಷಾತ್ ಶಿವ ಬಂದಲ್ಲಪ್ಪ, ಯಾವ್ದೇ ರೂಪದಲ್ಲಿ ಬಂದಿದ್ದು ನನ್ನ ಮನೆಗೆ, ನಾನು ಕಳಿಸ್ಬಿಟ್ನಲ್ಲ ನಿನಗೆ ಅಂತ ಹೇಳಿ ನನ್ನ ಪಾದ ಪೂಜೆ ಮಾಡಿ ಅಷ್ಟು ವಯಸ್ಸಾದವರು ಮನೆ ಕರ್ಕೊಂಡೋಗಿ ಮನೆಯೆಲ್ಲ ತೋರಿಸಿ, ಆಮೇಲೆ ಆ ಫೋಟೋಗಳನ್ನ ಅವರ ಜಡ್ಜು ಅವರ ಮಗ ಮತ್ತೆ ಅವ್ರ ಯಜಮಾನರಿಗೆ ಕಳಿಸಿದ್ರು ಕೋರ್ಟ್ ಅಲ್ಲಿ. ಸೊ ನನಗೆ ಗೊತ್ತಿಲ್ಲ ಅಷ್ಟು ಬೇಗ ಅಲ್ಲಿ ನನ್ನ ಕೋರ್ಟಿನ ಸ್ನೇಹಿತರು ನನಗೆ ಫಾರ್ವರ್ಡ್ ಮಾಡಿದ್ರು, ಏನಪ್ಪ ಜಡ್ಜ್ ಮನೇಲಿ ಹೋಗ್ಬಿಡು ಶಿವನಾಗಿ ಅಂತ. ಸೊ ಆ ಒಂಥರ ಏನೋ ನನಗೂ ಒಂಥರ ಖುಷಿ ಅನ್ನಿಸ್ತು. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ನಿರ್ಮಾಪಕರು ಡೈರೆಕ್ಟರ್ ಎಲ್ಲ ಹೇಳಿದಾಗ ಪಾತ್ರ ಚೆನ್ನಾಗಿ ಇಳಿಸ್ತು ನಿಮಗೆ ಅಂತ ಪಾತ್ರ ಮುಗಿಸ್ಕೊಂಡ್ ಬಂದ್ಬಿಟ್ಟೆ. ಆಮೇಲೆ 15-20 ದಿನ ಆದ್ಮೇಲೆ ನಾವು ಡೈರೆಕ್ಟರ್ ಕೂತ್ಕೊಂಡು ಮಾತಾಡುವಾಗ ನಮ್ಮ ಎಡಿಟರ್ ಅನಿಲ್ ಅವರು, ಸರ್ ಆ ಪಾತ್ರ ಇವರೇ ಎಡಿಟ್ ಮಾಡಿದ್ರು ಆ ಸಿನಿಮಾನ, ಯಾಕೆ ಸರ್ ನಿಮ್ದು ಫುಲ್ ಪ್ಲೆಡ್ಜ್ ಆಗಿ ಒಂದ್ ಮಾಡಬಾರ್ದು, ಯೋಚನೆ ಮಾಡಿ ಅಂದ್ರು. ಸೊ ಯೋಚನೆ ಮಾಡಿ ಅವರೇ ಟೈಟ್ಲ್ ಕೂಡ ಅವರೇ ಸೆಲೆಕ್ಟ್ ಮಾಡಿದ್ರು, ಗಂಗೆ ಗೌರಿ ಅಂತ. ಸೊ ಅಂತ ಮೇರು ನಟರು ಮಾಡಿರ್ತಕ್ಕಂಥ ಸಿನಿಮಾನ, ಆ ಸಿನಿಮಾದ ಟೈಟಲ್ ನಾವು ಇಟ್ಕೊಂಡಿರೋದು ನಮ್ ಪುಣ್ಯ ಅನ್ಸುತ್ತೆ. ಬಹುಶಃ ಇದುವರೆಗೂ ಯಾರು ಅದು ರಿಜಿಸ್ಟರ್ ಮಾಡಿಸಿರ್ಲಿಲ್ಲ, ಅದು ನನ್ನ ಹೆಸರು ಬರೆದಿತ್ತು ಅಂತ ಕಾಣಿಸುತ್ತೆ. ಯಾಕಂದ್ರೆ 25, 30, 20 ವರ್ಷ, 25 ವರ್ಷ ಆಗಿದ್ರು ಕೂಡ ಅದನ್ನು ಬೇರೆ ಯಾರು ರಿಜಿಸ್ಟರ್ ಮಾಡಿಸಿರ್ಲಿಲ್ಲ. ನಾವು ಹೋಗಿ ಅಪ್ಲಿಕೇಶನ್ ಕೊಟ್ಟಿದ ತಕ್ಷಣ ಮುಸುರಿ ಜಯಸಿಂಹ ಮುಸುರಿ ಅವರು ಮತ್ತೆ ಬಾಮ ಗಿರೀಶ್ ಅವರು ಇಮಿಡಿಯೇಟ್ ಆಗಿ ಅದನ್ನ ಮೀಟಿಂಗ್ ಕರೆದು ಅದನ್ನ ಪಾಸ್ ಮಾಡಿ ನಮಗೆ ಟೈಟಲ್ ಕೊಟ್ಟರು. ಅದು ಬಹುಶಃ ನಾನು ಅತ್ಯಂತ ಭಕ್ತಿ ಭಾವದಿಂದ ನೋಡುವಂತ drrajkumar ಅವರ ಆಶೀರ್ವಾದ ಮತ್ತೆ ಲೀಲಾವತಿ ಅವರು ಇರ್ತಾನೆ ಮೊನ್ನೆ ಕಾಲವಾಗಿದೆ ಅವರ ಆಶೀರ್ವಾದದಿಂದ ಈ ಒಂದು ಟೈಟಲ್ ಸಿಕ್ಕಿದೆ ನಮಗೆ. ಆ ಪಾತ್ರ ಮಾಡಬೇಕು ಅಂತ ಬಹಳ ಖುಷಿ ಆಗ್ತಾ ಇದೆ. ಅವರು ಅಂತ ಮೇರುನಟ ಮಾಡಿರ್ತಕ್ಕಂಥ ಪಾತ್ರ ಮತ್ತೆ ಟೈಟಲ್ ಎರಡು ಒಂದೇ ಆಗಿರೋದ್ರಿಂದ ಅದು ನಮಗೆ ನಮ್ಮ ಇಡೀ ಕನ್ನಡ ಜನತೆ, ಕನ್ನಡ ಕಲಾಭಿಮಾನಿಗಳು ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ನಮಸ್ಕಾರ. ಇವತ್ತೇನು ಗಂಗೆ ಗೌರಿ ಒಂದು ಪೌರಾಣಿಕ ಚಿತ್ರವನ್ನ ಮಾಡ್ತಾ ಇದ್ದೀವಿ.
ಈ ಪೌರಾಣಿಕ ಚಿತ್ರದಲ್ಲಿ ಮುಖ್ಯವಾಗಿ ಶಿವನ ಪಾತ್ರ ಬಹಳ ಅದ್ಭುತವಾದ ಪಾತ್ರ, ಮುಖ್ಯವಾದ ಪಾತ್ರ ಶಿವನ ಪಾತ್ರ. ಸಾಕಷ್ಟು ಇನ್ನು ಆಮೇಲೆ ನಾರ್ತ್ ಕರ್ನಾಟಕ ಆ ಕಡೆ ಕೂಡ ಹೋಗ್ತಾ ಇದ್ವಿ ನಾವು ಶೂಟಿಂಗ್ಗೋಸ್ಕರ. ಎಲ್ಲಿ ನಮಗೆ ಬೇಕು ಅನ್ಸುತ್ತ ಕತೆಗೆ ಅಲ್ಲಿ ನಾವು ಹೋಗ್ತಾ ಶೂಟಿಂಗ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ತಾವು ಇಲ್ಲ ತಾವು
ಸರ್ ಸರ್, ಗಂಗೆ ಗೌರಿದು ಏನನ್ನು ತಗೋತಾ ಇದ್ದೀರಾ ಅಂತ, ಗಂಗೆ ಗೌರಿದು ಯಾವ ಕಥೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ?
ಸರ್, ಗಂಗೆ ಗೌರಿ ಇದು ಪುರಾಣ ಆಧಾರಿತ. ಶಿವಪುರಾಣದಲ್ಲಿ ಗಂಗೆ ಗೌರಿ ಒಂದು ಕತೆ ಬರ್ತದೆ. ಅಂದ್ರೆ ಗಂಗೆಗೂ ಗೌರಿಗೂ ಸಂಬಂಧ ಏನು, ಅವ್ರು ಯಾಕೆ ಗಂಗೆ ಯಾಕೆ ಶಿವನ್ ತಲೆ ಮೇಲೆ ಕೂತ್ಕೊಂಡ್ಲು ಎಲ್ಲರೂ ಕೇಳ್ಬೋದು. ಗಂಗೆ ಯಾಕೆ ಶಿವನ್ ತಲೆ ಮೇಲೆ ಕೂತ್ಕೊಂಡ್ಲು ಅಂತ ಅದಕ್ಕೆ ಕಾರಣ ಇದೆ. ಆ ಕಾರಣ ತಿಳ್ಕೊಬೇಕು, ಸಿನಿಮಾ ನೋಡ್ಬೇಕು ನೀವು. ಗಂಗೆ ತಲೆ ಮೇಲೆ ಯಾಕೆ ಕೂತ್ಕೊಂಡ್ರು, ಗೌರಿ ಯಾಕೆ ತಲೆ ಮೇಲೆ ಕೂತ್ಕೊಂಡ್ರು ಅದಕ್ಕೆ ಕಾರಣ ಇದೆ. ಅದನ್ನೇ ಗಂಗೆ ಗೌರಿ ಅಂತ ಮುಖ್ಯವಾಗಿ ಇಟ್ಕೊಂಡು ನಾವು ಶಿವ ಯಾವ ರೀತಿ ಅವರನ್ನು ಸಂಭಾಳಿಸ್ತಾ ಹೋದ, ಅವರಿಬ್ಬರು. ಇನ್ನೊಂದು ಇದರಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ತಿಳ್ಕೊಳ್ಳೋ ವಿಚಾರ ಈ ಸಿನಿಮಾದಲ್ಲಿ ಈ ಗಂಗೆ ಗೌರಿ ಸೌಹಾರ್ದತೆ, ಒಂದು ಹೆಣ್ಣು ಮನೆ ಬೆಳಕು, ಆ ಮನೇಲಿ ಶಾಂತಿ ಇರಬೇಕು, ನೆಮ್ಮದಿ ಇರಬೇಕು. ಎರಡು ಹೆಣ್ಣಿದ್ರು ಕೂಡ ಗಂಡಿಗೆ ಅವರಿಬ್ಬರು ಯಾವ ರೀತಿ ಇರಬೇಕು, ಯಾವ ರೀತಿ ಇರ್ಬೇಕು ಅಂತ ತೋರಿಸ್ತೀವಿ. ಇನ್ನೊಂದು ವಿಶೇಷ ಏನಪ್ಪ, ಕೈಲಾಸದಲ್ಲಿ ನೀವು ಕೂತ್ಕೊಂಡು ಸೌಹಾರ್ದತೆ ಇದೆ. ಅಲ್ಲಿ ನೋಡಿ ಹುಲಿ ಇದೆ, ನಂದಿ ಇದೆ, ಹಾವಿದೆ, ನವಿಲಿದೆ, ಇಲಿ ಇದೆ. ಒಂದಕ್ಕೊಂದು ವೈರತ್ವ ಇದೆ. ಹುಲಿ ಕಂಡ್ರೆ ಹಸುಗಾಗಲ್ಲ, ಹಾವು ಕಂಡ್ರೆ ನವಿಲ್ಗಾಗಲ್ಲ, ನವಿಲ್ ಕಂಡ್ರೆ ಇಲಿಗಾಗಲ್ಲ. ಆದ್ರೂ ಎಲ್ಲ ಒಟ್ಟಿಗೆ ಇದ್ದಾವೆ. ಅದು ಸೌಹಾರ್ದತೆ. ಅದೇ ಕೈಲಾಸದ ಒಂದು ವಿಶೇಷ. ಕೈಲಾಸದಲ್ಲಿ ಯಾಕೆ ಅದಿದೆ ಅಂದ್ರೆ ಸೌಹಾರ್ದತೆ ಸಂಕೇತ ಕೈಲಾಸ. ಹಾಗಾಗಿ ಆ ಒಂದು ಸನ್ನಿವೇಶ ಇಟ್ಕೊಂಡು, ಆ ಒಂದು ಉದ್ದೇಶ ಇಟ್ಕೊಂಡು, ಆ ಕಾನ್ಸೆಪ್ಟ್ ಅಲ್ಲಿ ನಾವು ಸಿನಿಮಾ ಮಾಡ್ತಾ ಇದೀವಿ. ಅದಕ್ಕೆ ಹಾಗಾಗಿ ಆ ಗಂಗೆ ಗೌರಿ ಸಿನಿಮಾ ನೋಡಿದ್ರೆ ಎಲ್ಲ ಸಂಪೂರ್ಣ ಅರ್ಥ ಆಗುತ್ತೆ.